ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ಸೊ ತಮ್ಮ ಇದ್ದಾನೆ, ಮಾಮ್ ಇದ್ದಾರೆ,
ಶಾಪಿಂಗ್ ಹೋಗ್ತಿದ್ದೀವಿ.
ಸೊ ಮೂವರು ಹೋಗ್ತಿದ್ದೇವೆ. ಇವನು ಮಂಡೆ ಸರಿ ಇಲ್ಲ ಅಂತ ಹೇಳ್ತಿದ್ದಾನೆ. ಬಿ ಸಿ ರೋಡ್ ರೀಚ್ ಆದ್ವಿ.
ಪಡೀಲ್ ರೀಚ್ಡ್.
ನಂತೂರ್ ರೀಚ್
ಎಂತ ಎಲ್ಲ ಬೆಂಕಿ Karnataka.
ರೀಚ್ ಅವನ್ ಬತ್ತನು. ನಂತೂರ್ ರೀಚ್ ಆಯ, ನಂತೂರ್ ರೀಚ್ ಆದ್ವಿ. ನಾವು ಬಂದಿದ್ದು ಕಲ್ಯಾಣ್ ಜ್ಯುವೆಲರ್ಸ್. ಎಸ್, ನಮ್ಮ ಕದ್ರಿ ಟೆಂಪಲ್ ಇದೆ.
ನಾವಿಲ್ಲಿಂದ ಜಾಯಲುಕಸ್ಗೆ ಹೋಗ್ತಿದ್ದೇವೆ.
ಫೈನಲಿ ಶಾಪಿಂಗ್ ಮಾಡಿದ್ವಿ. ಏನಿದೆ ಅಂತ ಮನೆಗೆ ಹೋಗಿ ನಾನು ತೋರಿಸ್ತೇನೆ.
ಬ್ರೋನ ಪರಿಚಯದವರ ಆಫೀಸಿಗೆ ಬಂದ್ವಿ. ಆಕಾಶ ನೋಡಿ ಎಷ್ಟು ಸೂಪರ್ ಆಗಿದೆ ಅಲ್ವಾ? ಆ್ಯಂಡ್ ಇದು ನಮ್ಮ ಬಂಟ್ವಾಳ ಶೃಂಗಾರ್ ಜ್ಯುವೆಲರ್ಸ್.
ಫೈನಲಿ ಶಾಪಿಂಗ್ ಎಲ್ಲ ಆಯಿತು. ಸೊ ಬ್ಯಾಕ್ ಟು ಹೋಮ್ ಹೋಗ್ತಿದ್ದೇವೆ.
ಮಾಸದ ಏತು ಗೊತ್ತುಂಟ ಉಂಡೆ ಉಂಡು ಆಯ್ತಾ ಪೋನ ಮಂತಾರಡು.
ಆ
ಮಂತಡಿಪ್ಪ ತೂಕ.
ಹೋಯ್ತಾ?
ಫೈನಲಿ ಮನೆಗೆ ರೀಚ್ ಆದ್ವಿ. ತ್ರೀ ಐಟಮ್ಸ್ ತಗೊಂಡ್ವಿ ಅಷ್ಟೇ. ಈ ಮಿನಿ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.